ಇವತ್ತಿನ ವಿಡಿಯೋದಲ್ಲಿ ನಾನು ಅಗಸೆ ಬೀಜ ಅಥವಾ ಫ್ಲೆಕ್ಸ್ ಸೀಡ್ಸನ್ನು ನಾವು ಯಾಕೆ ಯೂಸ್ ಮಾಡಬೇಕು ಯೂಸ್ ಮಾಡೋದ್ರಿಂದ ನಮಗೆ ಏನು ಹೆಲ್ಪ್ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಆದರೆ ಮೇನ್ ಆಗಿ ಇರೋದನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ ಮೊದಲನೇ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ ನಮ್ಮ ಡೈಜೆಷನ್ಗೆ ಇದೊಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳಬಹುದು ನಾವು ಬೇರೆ ಬೇರೆ ರೀತಿಯಲ್ಲಿ ಕೂಡ ಯೂಸ್ ಮಾಡಬಹುದು ಇದನ್ನ ಜೀರ್ಣಕ್ಕೆ ಸಂಬಂಧಿಸಿದಂತಹ ಯಾವುದೇ ಸಮಸ್ಯೆಗಳಿರಲಿ ಅಜೀರ್ಣ ಥರ ಆಗೋದಿರಲಿ ಅಥವಾ ಗ್ಯಾಸ್ಟ್ರಿಕ್ ಆಗ್ತಾ ಇರಲಿ ಹಾಗೇನೆ ಕೆಲವೊಬ್ಬರಿಗೆ ಮಲಬದ್ಧತೆ ಪ್ರಾಬ್ಲಮ್ ಇರುತ್ತೆ ಮೋಷನ್ ಕರೆಕ್ಟ್ ಆಗಿ ಹೋಗೋಲ್ಲ ಸೊ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಈ ಅಗಸೆ ಬೀಜನ ನಾವು ಯೂಸ್ ಮಾಡೋದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಇದರಲ್ಲಿರುವ ಫೈಬರ್ ಕಂಟೆಂಟ್ ಏನಿದೆಯಲ್ಲ ನಮ್ಮ ಜೀರ್ಣ ಸಮಸ್ಯೆನ ದೂರ ಮಾಡಿಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಡಯಾಬಿಟಿಕ್ ಪೇಷಂಟ್ಸ್ಗೆ ಕೂಡ ಇದು ಒಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದು ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ನ ರೆಗ್ಯುಲೇಟ್ ಮಾಡೋದಕ್ಕೆ ಮೇಂಟೈನ್ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ ನಾವು ಏನು ಜಾಸ್ತಿ ಏನು ಕಷ್ಟಪಡ್ಬೇಕಂತ ಎಲ್ಲ ಅದನ್ನ ಪೌಡರ್ ಮಾಡಿ ಇಟ್ಕೊಂಡು ಯಾವುದಾದ್ರೂ ಅಡಿಗೆಯಲ್ಲಿ ಕೂಡ ಆ್ಯಡ್ ಮಾಡಿಕೊಳ್ಬಹುದು ಇಲ್ಲ ಅದನ್ನ ಹಾಗೇನೆ ತಿಂದು ಕೂಡ ನೀರು ಕುಡಿಬಹುದು ಇದರಿಂದ ಕೂಡ ನಮಗೆ ಅದರ ಬೆನಿಫಿಟ್ ಸಿಗತ್ತೆ ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಬೆಸ್ಟ್ ಮೆಡಿಸಿನ್ ಅಂತಾನೆ ಹೇಳಬಹುದು ಈ ಅಗಸೆ ಬೀಜವನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ಕೂಡ ಯೂಸ್ ಮಾಡಬಹುದು ಜಸ್ಟ್ ನೀರಿಗೆ ಹಾಕೊಂಡು ಕುಡಿಬಹುದು ನೀರಲ್ಲಿ ನೆನೆಸಿ ಇಟ್ಟು ಕುಡಿಬಹುದು ಇಲ್ಲ ಹಾಗೇನೆ ತಿನ್ಬಹುದು ಯಾವುದೇ ರೀತಿಯಲ್ಲಿ ಯೂಸ್ ಮಾಡಬಹುದು ಇದರಲ್ಲಿರುವ ಫೈಬರ್ ಕಂಟೆಂಟ್ ಇಂದ ನಮಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ ಇನ್ನೊಂದು ಆಕ್ಚುಲಿ ವೆರಿ ಇಂಪಾರ್ಟೆಂಟ್ಲಿ ಹೇಳಲೇಬೇಕು ಏನಂತ ಹೇಳಿದ್ರೆ ಲೇಡೀಸ್ಗೆ ತುಂಬಾನೇ ಒಳ್ಳೆಯದು ಈ ಅಗಸೆ ಬೀಜ ತುಂಬ ಜನ ಅಲ್ಲಿ ನೀವು ಕೇಳಿರ್ತೀರ ಇತ್ತೀಚಿನ ದಿನಗಳಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ತುಂಬಾ ಜನರಲ್ಲಿ ಕಾಡ್ತಾ ಇರುತ್ತೆ ಹಾರ್ಮೋನಲ್ ಏನಾದ್ರು ಪ್ರಾಬ್ಲಮ್ ಇರುತ್ತೆ ಪಿ ಸಿ ಓ ಡಿ ಸಮಸ್ಯೆ ಇರುತ್ತೆ ಫರ್ಟಿಲಿಟಿ ಸಮಸ್ಯೆ ಇರುತ್ತೆ ಸೊ ಯಾವುದೇ ಇರಲಿ ಈವನ್ ಇರೆಗ್ಯುಲರ್ ಪೀರಿಯಡ್ಸ್ ಕೂಡ ಇರುತ್ತೆ ಮುಟ್ಟು ಕರೆಕ್ಟ್ ಆಗಿ ಆಗೋದಿಲ್ಲ ಈ ಥರ ಸಮಸ್ಯೆಗಳೆಲ್ಲ ಇರುತ್ತೆ ಸೊ ಯಾವುದೇ ಸಮಸ್ಯೆಗಳು ಇದ್ರೂ ಕೂಡ ಎಲ್ಲವಕ್ಕೂ ಕೂಡ ಈ ಅಗಸೆ ಬೀಜದಲ್ಲಿ ಇದೆ ಮದ್ದು ಇದನ್ನು ನಾವು ಅಡುಗೆಯಲ್ಲಿ ಅಟ್ಲೀಸ್ಟ್ ನಾವು ಮಾಡುವಂತಹ ಪಲ್ಯ ಸಾಂಬಾರ್ ಯಾವುದೇ ಇರಲಿ ಅದರಲ್ಲಿ ಬೇಕಂದ್ರೆ ಒಂದು ಸ್ಪೂನ್ ಆಗುವಷ್ಟು ನಾವು ಡೈಲಿ ಆ್ಯಡ್ ಮಾಡ್ಕೊಳ್ಬಹುದು ಅಥವಾ ಸಲಾಡ್ಸ್ ಏನಾದರೂ ತಿಂತೀವಾದ್ರೆ ಅದರಲ್ಲಿ ಕೂಡ ಆ್ಯಡ್ ಮಾಡಿಕೊಳ್ಬಹುದು ಇಲ್ಲ ಆದರೆ ನೀರಲ್ಲಿ ನೆನೆಸಿ ಇಟ್ಟು ಕುಡಿಬಹುದು ಹಾಗೇನೆ ಬರೀ ಅದನ್ನು ತಿಂದು ಕೂಡ ನೀರು ಕುಡಿಬಹುದು ಎಲ್ಲದರಿಂದ ಕೂಡ ಲೇಡೀಸ್ಗೆ ಏನು ನಾರ್ಮಲ್ ಆಗಿ ಕಾಡ್ತಾ ಇರುತ್ತೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಇನ್ನೊಂದು ಅಂತ ಹೇಳಿದ್ರೆ ಹಾರ್ಟ್ ಪೇಶೆಂಟ್ಸ್ಗೆ ಅಥವಾ ಹೃದಯ ಸಂಬಂಧಿ ಸಮಸ್ಯೆಗಳಿಂದ ಬಳಲ್ತಾ ಇರೋರಿಗೆ ತುಂಬಾನೇ ಒಳ್ಳೆಯದು ಅಗಸೆ ಬೀಜ ನಮ್ಮ ದೇಹದಲ್ಲಿ ಬ್ಲಡ್ ಪ್ರೆಷರ್ನ ಇದು ರೆಗ್ಯುಲೇಟ್ ಮಾಡುತ್ತೆ ಹಾಗೇನೆ ನಮ್ಮ ದೇಹದಲ್ಲಿರುವಂತಹ ಬ್ಯಾಡ್ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ ಇದರಿಂದಾಗಿ ಹೃದಯ ಸಂಬಂಧಿ ಸಮಸ್ಯೆಗಳಿಂದ ನಾವು ದೂರ ಇರಬಹುದು ಇನ್ನು ನಮ್ಮ ಚರ್ಮಕ್ಕೆ ಕೂಡ ಫ್ಲೆಕ್ಸಿಡ್ಸ್ ತುಂಬಾನೇ ಒಳ್ಳೆಯದು ಈ ಅಗಸೆ ಬೀಜದಿಂದ ಮಾಡಿರುವಂತಹ ಎಣ್ಣೆ ಸಿಗುತ್ತೆ ಅದರಿಂದಾಗಿ ನಮ್ಮ ಚರ್ಮದಲ್ಲಿರುವಂತಹ ಡಲ್ನೆಸ್ ಡ್ರೈನೆಸ್ ಎಲ್ಲವನ್ನ ಕೂಡ ನಾವು ದೂರ ಮಾಡ್ಕೊಳ್ಬಹುದು ಸೊ ಅದನ್ನ ಡೈರೆಕ್ಟ್ ಆಗಿ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಬಹುದು ಆ ಆಯಿಲ್ ಅನ್ನ ಅಪ್ಲೈ ಮಾಡ್ಕೊಂಡು ಇದರಿಂದಾಗಿ ಕೂಡ ಸ್ಕಿನ್ ಆರೋಗ್ಯವಾಗಿ ಇರುತ್ತೆ ನೋಡಿದ್ರಲ್ಲ ಅಗಸೆ ಬೀಜ ನಮ್ಗೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮನೆ ಮತ್ತು ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ವಿಡಿಯೋನ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ಥ್ಯಾಂಕ್ ಯು